ಇವತ್ತು ನಮ್ಮ ಧರ್ಮಗುರುಗಳ ನೇತೃತ್ವದಲ್ಲಿ ಮಾದಕ ವಸ್ತುಗಳನ್ನು ನಿಷೇಧ ಮಾಡಿ ಯುವ ಜನರ ಪ್ರಾಣ ಉಳಿಸಿ ಅಂತ ಹೇಳಿ ಇವತ್ತು ಬೃಹತ್ ಆಂದೋಲನ ಆಗಿದೆ. ಇವತ್ತು ಗಲ್ಲಿ ಗಲ್ಲಿಗೆ ಹೋಗಿ ಡ್ರಗ್ಸ್ ಅನ್ನ ನಿಷೇಧ ಮಾಡಬೇಕು, ಡ್ರಗ್ಸ್ ಕೊಡುವಂತವ್ರನ್ನ ಬಂಧಿಸಬೇಕು ಅಂತ ಹೇಳಿ ಇವತ್ತು ಒಂದು ಹೋರಾಟವನ್ನು ಇವತ್ತು ತಾಲೂಕು ಆಡಳಿತಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಈ ಕೂಡಲೇ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಕೂಡಲೇ ಡ್ರಗ್ಸ್ ಅನ್ನ ಜಾಲವನ್ನ ಪತ್ತೆ ಮಾಡಿ ಬಂಧಿಸಬೇಕು, ಯುವ ಜನರ ಮಕ್ಕಳ ಪ್ರಾಣವನ್ನು ಉಳಿಸಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ಮತ್ತೆ ಪೂಜ್ಯ ಗುರುಗಳು, ಎಪ್ಪತ್ತೆರಡು ವರ್ಷದ ಗುರುಗಳು ಇವತ್ತು ಬೀದಿಗಿಳಿದಿದ್ದಾರೆ ಅಂದ್ರೆ ಅನೇಕ ಸಾರಿ ಇಂಜೆಕ್ಷನ್ಗಳು, ಡ್ರಗ್ಸ್ಗಳು ಎಲ್ಲ ಬರ್ತಾ ಇದೆ. ಇವತ್ತು ಈಗಾಗಲೇ ಒಂದು ಕೋಟಿ ರೂಪಾಯಿನ ಒಂದು ಗಾಂಜಾ ಪ್ರಕರಣ ತಾಲೂಕಲ್ಲಿ ಪತ್ತೆಯಾಗಿದೆ. ಮತ್ತು ಅನೇಕ ಮೆಡಿಕಲ್ ಸ್ಟೋರ್ಗಳಲ್ಲಿ ಕೆಲವಾರು ಇಂಜೆಕ್ಷನ್ಗಳನ್ನ ಮತ್ತು ಬರುವಂತವನ್ನು ಮಾರಾಟ ಮಾಡ್ತಿದ್ದಾರೆ. ಇದರಿಂದ ಹುಡುಗರುಗಳು ತೆಗೆದುಕೊಂಡು ವೀಲಿಂಗ್ ಮಾಡುವಂಥದ್ದು, ಗಲಾಟೆ ಮಾಡುವಂಥದ್ದು, ಕಳ್ತನ ಮಾಡುವಂಥದ್ದು ಈ ತರ ಆಗಿ ಮುಂದೆ ದುಂಬಿ ಗಲಾಟೆಗೆ ಅಥವಾ ಕಮ್ಯುನಲ್ ಕ್ಲಾಸ್ಗೆ ಆದ್ರೆ ಯಾರು ಹೊಣೆ ಆಗ್ತಾರೆ? ಆ ಈ ಕೂಡಲೇ ಜಿಲ್ಲಾಡಳಿತ ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡು ಏನೇ ಆಗಲಿ ತನಿಖೆ ಮಾಡಿ ಇದನ್ನ ಮಟ್ಟ ಹಾಕ್ಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತೇನೆ.